ಲೇ ನಂಜಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿ ಮೆರಬೇಕೆಂದು ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ನಿನ್ನ ಸಾಮ್ರಾಜ್ಯನ ಸರ್ವನಾಶ ಮಾಡುವುದೇ ಈ ರೋಡಿ ರಾಜ ಮಹಾದಾಸೆ. ನಿನ್ನಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟ ತುಳಿದು ಹಾಕಬೇಕಾದರೆ ಇಂದು ನಿನ್ನ ಮನೆಯಲ್ಲಿ ನಾವೊಂದು ಡೀಲ್ ಮಾಡಲೇಬೇಕು. ನಿನ್ನ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೋಗಲೇಬೇಕು. ಅಂದಾಗ ತಿರುವುದು ನನ್ನ ಸೇಡು. ಆ ನಂತರ ಆಗುವುದು ನಿನ್ನ ಮನೆಯ ಸುಡುಗಾಡು.
ನಿಲ್ಲಿಸು ರೌಡಿ ರಾಜ, ಈ ನಿನ್ನ ಕುತಂತ್ರದ ಆಟವನ್ನು. ನನ್ನ ಮನೆಯಲ್ಲಿ ಇಪ್ಪತ್ತು ಲಕ್ಷ ಹಣ ದೋಚಿಕೊಂಡು ಎಲ್ಲಿಗೆ ಹೊರಟಿರುವೆ?
ಎಲ್ಲಿಗೆ ಹೊರಟಿರುವೆ? ನಿನ್ನ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬೈಗೆ ಹೊರಟಿರುವೆ.
ದುಬೈಗೆ? ನನ್ನ ಮನೆಯಲ್ಲಿ ಇಪ್ಪತ್ತು ಲಕ್ಷ ಹಣ ಲೂಟಿ ಮಾಡೋಕೆ ಇದೇನು ನಿಮ್ಮಪ್ಪ ಗಳಿಸಿದ ಹಣ ಅಲ್ಲ, ಇದು ನನ್ನ ಸ್ವಂತ ಹಣ.
ಇದೇ ಹಣಕ್ಕಾಗಿ ಎಷ್ಟು ಬಡವರ ಹಣವನ್ನು ರಾಶಿ ಮಾಡೋದಲ್ಲದೆ ನನಗೆ ಮೋಸ ಮಾಡಿ ಗಳಿಸಿದ ಹಣ ಇದ್ದು.
ಲೇ ತಿರುಬೋಗಿ ನನ್ನ ಮಗನೇ, ಹೊಟ್ಟೆಪಾಡಿಗಾಗಿ ಮೈಯಲ್ಲಿ ಬಟ್ಟೆ ಇಲ್ಲದೆ ಬೀದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದಂತ ನಿಮ್ಮ ನಾಯಿಯನ್ನು ತಂದು ನನ್ನ ಮನೆಯಲ್ಲಿ ಅನ್ನ ಹಾಕಿದ್ದೇ ತಪ್ಪಾಯಿತು. ನಾನೇನು ನಿನಗೆ ಮೋಸ ಮಾಡಿರುವೆ ಬೊಗಳು?
ಲೇ ಸೊಕ್ಕಿನ ಸಾವುಕಾರ, ಇಪ್ಪತ್ತು ವರ್ಷದ ಹಿಂದೆ ನಿನ್ನ ಮಾತು ಕೇಳಿ ಆ ರಣವಿಕ್ರಮರ ಎತ್ತ ತಂದೆ ತಾಯರನ್ನು ಕೊಂದು ಆದ ಲಾಭ ನನಗೆ ದೊರಕಲಿಲ್ಲ.
ಅಲ್ಲಪ್ಪ ರೌಡಿ ರಾಜ, ಯಾಕೆ ಸುಳ್ಳು ಹೇಳ್ತೀಯಪ್ಪ? ಆ ಡೀಲ್ ಮಾಡಾಕ ನಮ್ಮ ಗೌಡ್ರು ನಿನ್ನ ಕೈಯಾಗ ಹತ್ತು ಲಕ್ಷ ಕೊಟ್ಟಿದ್ರಲ್ಲಪ್ಪ, ಕೊಟ್ಟಿದ್ರಲ್ಲ.
ಕೊಟ್ಟಿದ್ದು ನಿಜ ತಿರ್ಸೆಟ್ಟಿ, ನಿಜ. ಆದರೆ ಅದೇ ಹತ್ತು ಲಕ್ಷ ಹಣವನ್ನು ನಿನ್ನ ಗೌಡ ನನ್ನಿಂದ ವಾಪಸ್ ಪಡೆದುಕೊಂಡು ನಿಮ್ಮ ಫ್ಯಾಕ್ಟರಿಯಲ್ಲಿ ನನ್ನೇ ಪಾರ್ಟ್ನರ್ಶಿಪ್ ಕೊಡ್ತೀನೆಂದು ಅಪ್ಪ ನಂಬಿಕೆ ಮೂಡಿಸಿ ಅದೇ ಫ್ಯಾಕ್ಟರಿಯಲ್ಲಿ ಲಾಸ್ ಆಯ್ತೆಂದು ನನ್ನನ್ನು ಸುಳ್ಳು ಹೇಳಿ ನನ್ನ ಹತ್ತು ಲಕ್ಷ ಹಣವನ್ನು ಲಪ್ಟಾಯಿಸಿಕೊಂಡು ಮೆರೆತಿದ್ದಾನೆ ಈ ನಿನ್ನ ಸೊಕ್ಕಿನ ಗೌಡ. ಈಗ ಅದೇ ಸೇಡಿಗಾಗಿ ಈ ಮನೆಯಲ್ಲಿರುವ ಇಪ್ಪತ್ತು ಲಕ್ಷ ಹಣವನ್ನು ದೋಚಿಕೊಂಡು ದುಬಾಯಿಗೆ ಹೊರಟಿರುವೆ.
ಏ ನಂಬಿಕೆ ದ್ರೋಹಿ, ದುಬೈಗೆ ಹೋಗುವ ಮುನ್ನ ನಿನ್ನನ್ನು ಕಳಿಸುವೆ ಯಮನ ದರ್ಶನಕ್ಕೆ. ಹೂ ತಾ ಏ ಶೆಟ್ಟಿ, ಒಳಗಡೆಯಿಂದ ಬಂದೂಕು ತೆಗೆದುಕೊಂಡು ಬಾ.
ಲೇ
ಆಯ್ತ್ರಿ ಆಯ್ತ್ರಿ ಅಪ್ಪ, ಸಟ್ನ ಹೋಗಿ ಪಟ್ನ ತಗೊಂಬರ್ತೇನ್ರಿ.
ಲೇ ಬಂಡಗೌಡ, ಈ ನಿನ್ನ ಬಂದೂಕಿಗೆ ಎದುರಿ ಹಿಂದೆ ಸೇರೋದು ಓಡಿ ಹೋಗಲು ನಾನೇನು ಹೇಳಿ ಇಲ್ಲ. ನಿನ್ನಲ್ಲಿ ಧೈರ್ಯ ಇದ್ದಿದೆ ಆದರೆ ಮಗನೇ, ನಿಲ್ಲು ನನ್ನ ಜೊತೆ ಯುದ್ಧಕ್ಕೆ, ನೋಡೇ ಬಿಡೋಣ. ಏ ಮಾರಿಗುಡಿ, ಒಳಗಡೆ ಪಿಸ್ತೂಲನ್ನು ತೆಗೆದುಕೊಂಡು ಬಾ.
ಯಪ್ಪ ಗೌಡ್ರ, ಬಂದೂಕ್ ತಂದಿನ್ರಿ. ನೀವು ಯಾರನ್ನ ಹೊಡಿಬೇಕಂತೀರೋ ಹೊಡ್ರಿ, ನಾ ಹಿಂದಕ್ಕ ಸರದ್ ನಿಲ್ತೀನ್ರಿ.
ತಗೊಳ್ತೀನಿ ನಿಮ್ಮ ಪಿಸ್ತೂಲು. ಮಾರಿಗುಡಿ ಮಾಡ್ರಿ, ತಗೋರಿ. ಬೇರೆ ಯಾರು ಅಲ್ಲ ಮಾರಿಗುಡಿ, ಇವನೇ ನನ್ನ ಕಡುವೈರಿ.
ಲೇ ರೌಡಿ ರಾಜ, ನಿನ್ನಲ್ಲಿ ಧೈರ್ಯವಿದ್ದರೆ ಹಾರಿಸು ಮಗನ ನನಗೆ ಗುಂಡು. ನನ್ನಲ್ಲಿ ಧೈರ್ಯವಿದ್ದರೆ ನಾನು ಹಾರಿಸುತ್ತೇನೆ ಗುಂಡು.
ಛೇ, ಏನಾಗಿದೆ ಇದಕ್ಕೆ? ಲೇ ಮಾರಿಗುಡಿ, ಈ ಪಿಸ್ತೂಲಿನಿಂದ ಗುಂಡು ಯಾರು ತೆಗೆದುಕೊಂಡಿದ್ದಾರೆ? ನಾನೇ ತೆಗೆದಿದ್ದೀನಿ, ನಾನೇ ತೆಗೆದಿದ್ದೀನಿ.
ಛೇ, ಏನಾಗಿದೆ ಬಂದೂಕಿಗೆ? ಲೇ ಶೆಟ್ಟಿ, ಈ ಬಂದೂಕಿನಲ್ಲಿ ಗುಂಡು ಯಾರು ತೆಗೆದಿದ್ದಾರೆ?
ಯಪ್ಪ ದನಿಯರ, ಇಡೀ ನಾಟಕದಾಗ ಎಲ್ಲರನ್ನು ಮಣ್ಣು ಮುಗಿಸಿ ನೀವ ನೀವ ಹೊಡೆದಾಡ ಸತ್ರ ನಮ್ಮನ್ನ ಇವತ್ತ ನಾಷ್ಟ ಹಾಕೋರ್ ಯಾರ್ರೀ ಅಪ್ಪ? ಅಲ್ಲೇ ಕಾಯಕತ್ತಾರಿ ಅಂಗಡ್ಯಾಗ, ಅದಕ್ಕ ನಾನ ತೆಗ್ದೀನ್ರಿ, ನಾವ ತೆಗ್ದೀವಿ.
ನೋಡು ರಾಜ, ನಾವಿಬ್ಬರು ಹೊಡೆದಾಡಿ ಸತ್ತು ಹೋದರೆ ಏನು ಪ್ರಯೋಜನ ಇಲ್ಲ. ಮೊದಲು ಆ ಗಜೇಂದ್ರ ಹಾಗೂ ರಣವಿಕ್ರಮನ ರುಂಡಾರಿಸಬೇಕು. ಆ ನಂತರ ನನ್ನ ತಂಗಿಯ ಹೆಸರಿಗಿದ್ದ ಆಸ್ತಿ ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಈ ಮಾತು ಸತ್ಯ ತಾನೇ?
ಸತ್ಯ ರಾಜ, ಆ ದುರ್ಗಾ ದೇವಿಯ ತಾಯಿ ಆಣೆಗೂ ಸತ್ಯ.
ಹಾಗಾದರೆ ನಡೀರಿ, ಆ ಗಜೇಂದ್ರ ರಣವಿಕ್ರಮರ ಕತೆ ಮುಗಿಸಿ ಈ ರೈತನ ರಾಜ್ಯಕ್ಕೆ ನಾವೇ ರೌಡಿಗಳೆಂದು ಈ ಸಮಾಜಕ್ಕೆ ಎತ್ತಿ ತೋರಿಸೋಣ.
ಲೇ ನೀತಿಗೆಟ್ಟ ನಾಲ್ಕು ನನ್ನ ಮಕ್ಕಳು, ನಿಮ್ಮ ಕೈಯಲ್ಲಿ ಸಾಯಲು ನಾವೇನು ಗತಿಗಡಿಗಳಲ್ಲ. ನಿಮ್ಮಂತ ಬಂಡ ಶ್ರೀಮಂತರ ರುಂಡಾರಿಸಲು ಬಂದರು ಪುಂಡೋಲಿಗಳು.
ಹುಲಿ ಹುಲಿ ಅಂತೇಳಿ ಎತ್ತರ ತಪ್ಪಿ ಉತ್ತರಂತೆ ಮಾತನಾಡಬೇಡ. ಮಾತಾಡಿನಾದರೆ ಈ ರೌಡಿ ರಾಜನ ಕೈಯಿಂದಲೇ ಬಿಚ್ಚಿ ಬೀಳುವುದು ನಿಮ್ಮ ಕೆಟ್ಟ ದೇಹ.
ಲೇ ಸೊಕ್ಕಿನ ಸೋಯ ಮಗನೇ ರಾಜ, ಈ ಕಾಡಿನ ಹಿಂಡು ನಿನಗ ಹಾಲು ಕುಡಿದು ಬೆಳೆದ ದೇಹ ಇದು. ನಿಮ್ಮಂತ ಹೆದರಿಗೆ ಬಿಚ್ಚಿ ಬೀಳುವ ದೇಹ ನನ್ನದಲ್ಲ.
ಏ ವಿಕ್ರಮ, ಹೆಚ್ಚಿಗೆ ಹಾರಾಡಬೇಡ ಬಾಳಿಯ ಮಗನೇ. ಹಾರಾಡಿದರೆ ಈ ನನ್ನ ಬಂದೂಕಿನ ಗುಂಡಿಗೆ ಹಾರಿ ಹೋಗುವುದು ನಿಮ್ಮಿಬ್ಬರು ಪ್ರಾಣ ಪಕ್ಷಿ.
ಪ್ರಾಣಕ್ಕೆ ಹೆದರಿ ಪಾರಾಗುವ ಹೇಡಿಗಳು ನಾವಲ್ಲ. ನಿಜವಾಗ್ಲೂ ನಿಮ್ಮಪ್ಪನ ರಕ್ತ ನಿಮ್ಮ ನಿಜವಾಗ್ಲೂ ನಿಮ್ಮಪ್ಪನ ರಕ್ತಕ್ಕೆ ನೀವೇ ಹುಟ್ಟಿದ್ದೆ ಆದರೆ ನಡೆದು ಹೋಗ್ಲಿ ನನ್ನ ನಿನ್ನ ನಡುವೆ ಮಹಾವಿದ್ದ.
ಮಹಾವ್ಯತೆ ಅದು ನಮ್ಮಂತ ರೌಡಿಗಳ ಜೊತೆ ನಿಮ್ಮಂತ ಭಿಕಾರಿಗಳ ಯುದ್ಧ. ಲೇ ಪೆದ್ದ, ನೀವು ನಿಮ್ಮ ತಂದೆ ರಕ್ತಕ್ಕೆ ಹುಟ್ಟಿದ್ದೆ ಆದ್ರೆ ನೀವು ನಮ್ಮ ಜೊತೆ ಯುದ್ಧಕ್ಕೆ ನೋಡೋ ಬಿಡೋಣ ಮಕ್ಕಳ.
ಯಪ್ಪ ರಾಜ, ಕತ್ತಲಾಗುವರೆಗೂ ಇಷ್ಟ ಇತ್ತಪ್ಪ ನಿನ್ನ ಹವಾ, ಬೆಳಕ್ ಕರ್ದೈತಪ್ಪ. ಇನ್ನ ಇನ್ನ ಹೋಗತ್ತ ಇನ್ನ ನಿಮ್ಮ ಇಬ್ಬರದ ಕತ್ತ.
ಇಂಥ ಕೆಟ್ಟ ಶ್ರೀಮಂತರನ್ನು ಸುಟ್ಟು ಹಾಕಬೇಕು ಈ RAITANA RAJYADALLI.
ಲೇ ಬಡ ಬಿಕಾರಿ ನನ್ನ ಮಕ್ಕಳು, ಇಲ್ಲಿವರೆಗೆ ನಮ್ಮಂತೆ ಮಾತನಾಡಿ ಈಗ ನಾಯಿಯಂತೆ ಅವರ ಪರವಾಗಿ ಮಾತನಾಡಿರುವೆ. ನೀವಿನ್ನು ಬದುಕಿರಲಬಾರದು. ಓ ತಾಳು.
ಏ ಏ ಹುಚ್ಚು ಸುಳೆ ಮಗನ ಗೌಡ, ಸಾಕಲೆ ಮಗನ ಇಷ್ಟತನ ಕುಟ್ಟಿದ್ದು ಒಣ ತವಡ, ಇನ್ನು ಹಾರಿಸ್ತಾರ ಇಬ್ರು ನಿನ್ನ ಚೆಂಡ. ಸುಮ್ಮ ಯಾಕೆ ಮಾಡ್ತೀಯ ಅವ್ರಿಬ್ರು ಜೋಡಿ ನೀನ ತಕರಾರ?
ಲೇ ಅನ್ನ ತಿಂದ ಮನೆಗೆ ಕೇಳಿ ಕೆಟ್ಟ ಸೂಳೆ ಮಕ್ಕಳ, ಇಲ್ಲಿವರೆಗೂ ನನ್ನ ಮಿತ್ರನ ಅನ್ನ ತಿಂದು ನಮಗೆ ಸಿಕ್ಕನಂತ ಮಾತನಾಡುತ್ತಿರುವ ಸೊಕ್ಕಿನ ಬಡ ಕುನ್ನೆಗಳ
ಲೇ ಲೇ
ಮುಗಿಯಿತು ನಿಮ್ಮೆಲ್ಲರ ಆಯುಷ್ಯ.
ಯಾಕೆ ತೋರಿಸಲೇ ನಿನ್ನ ಗಣ್ಣು? ಆದ್ರಾಗೇನೈತಿ ಮಣ್ಣು? ಇನ್ನು ಹಾರೋಗೋದು ನಿಮ್ಮ ಗಾಳಿ.
ಲೇ ಸೂಳೆ ಮಗನ ರಾಜ, ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತನ್ನು ಕತ್ತರಿಸಿ ನನ್ನ ಮನೆಯನ್ನು ಮಶಾನ ಮಾಡಿದಿ. ಇನ್ನು ಇಂದು ನೀನು ಜೀವಂತವಾಗಿ ಬದುಕಿರಲೇಬಾರದು. ಹೂ ನೆನಪಿಸಿಕೋ ನಿನ್ನ ಹೆತ್ತ.
ಲೇ ಕಂತ್ರಿ ನಾಯಿ ನನ್ನ ಮಕ್ಕಳ್ರ, ನೀವಿನ್ನು ಬದುಕಿರಬಾರದು. ನೆನೆಸಿಕೋ ಮಕ್ಕಳ್ರ ನಿನ್ನ ದುರ್ಗಾ ತಾಯಿಯನ್ನು.
ಯಪ್ಪ ಗಜೇಂದ್ರ, ನಿನ್ನ ಮೈಯಾಗ ಹರಿಯಕತ್ತೈತದ ರಕ್ತ. ಈ ಹುಚ್ಚ ಸುಳೆ ಮಗನ ಗೌಡನ್ನ ಕತಿ ಈಗ ಸದ್ಯ ಮುಗಿಸಿದ್ರ ಈ RAITANA RAJYADALLI ನೀನ ರಾಜ ಅಂತ ನಾ ಕೂಗ್ ಹೇಳ್ತೀನೋ. ಕತ್ತರಿ ಸಾಕ ಅವನ ಗೋನ.
ಲೇ
ಗೌಡ, ಅನ್ಯಾಯವಾಗಿ ನನ್ನಿಂದ ನನ್ನ ಹೆಂಡತಿನ ದೂರ ಮಾಡಿ ನನ್ನ ಮನೆತನವನ್ನು ಸರ್ವನಾಶ ಮಾಡಿದಕ್ಕೆ ನೀನು ಖಂಡಿತ ಬದುಕಿರಬಾರದು. ನೆನೆಸಿಕೋ ನಿನ್ನ ಕುಲ ದೇವತೆಯನ್ನು. ಜೈ ಪರಶು.
ಏಯಪ್ಪ, ನಮ್ಮಿಂದ ಬಹಳ ತಪ್ಪಾಗೈತಪ್ಪ, ಕ್ಷಮ.
ಆಯ್ತು ಶೆಟ್ಟಿ ಮಾರುಗುಟ್ಟಿ, ನಿಮ್ಮ ತಪ್ಪನ್ನು ನೀವೇ ಅರ್ಥ ಮಾಡಿಕೊಂಡ್ರೆ ಅಷ್ಟೇ ಸಾಕು.
Hello hello.